ಬಿರುಕುಬಿಟ್ಟ ಗೋಡೆಗಳು, ಮುರಿದಿರುವ ಹೆಂಚುಗಳು, ಕನ್ನಡ ಉರ್ದು ಶಾಲೆ ದುಸ್ಥಿತಿ, ಭಯದಲ್ಲೇ ಪಾಠ ಕೇಳೋ ಸ್ಥಿತಿ, ಶಾಲೆಯಲ್ಲಿಲ್ಲ ಶೌಚಾಲಯ, ಬಡವರ ಮಕ್ಕಳ ಸಂಕಷ್ಟ, ಮಕ್ಕಳ ಜೀವಕ್ಕಿಲ್ವಾ ಗ್ಯಾರಂಟಿ. News18 ground report. ಸರ್ಕಾರಿ ಶಾಲೆಗಳ ಸ್ಥಿತಿ ಸುಧಾರಿಸೋದು ಯಾವಾಗ? ಜೀವ ಭಯದಲ್ಲೇ ಮಕ್ಕಳು ಪಾಠವನ್ನ ಕೇಳುವಂತ ಪರಿಸ್ಥಿತಿ ಇದೆ. ಇದು ಒಂದ ಎರಡ ಸಾವಿರಾರು ಶಾಲೆಗಳ ಪರಿಸ್ಥಿತಿ ಹಿಂಗೆ ಇರುವಂತದ್ದು. ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಅಷ್ಟೋ ಇಷ್ಟೋ ತೋರಿಸ್ಬಿಟ್ಟು ಆ ಶಾಲೆಗಳಿಗೆ ಒಂದು ಕಾಯಕಲ್ಪವನ್ನ ಕಲ್ಪಿಸುವಂತ ಕೆಲಸವನ್ನ News18 Kannada ಮಾಡ್ತಾ ಇದೆ. ಆದ್ರೆ ಸಾವಿರಾರು ಶಾಲೆಗಳ ಪರಿಸ್ಥಿತಿ ಹೀಗೆ ಇದೆ. ನಾವು ತೋರ್ಸೋವರೆಗೂ ಅಲ್ಲಿ ರೆಡಿ ಆಗಲ್ಲ, ನಾವು ತೋರ್ಸೋವರೆಗೂ ಅಲ್ಲಿಗೆ ಒಂದು ಕಾಯಕಲ್ಪ ಸಿಗಲ್ಲ, ಅಲ್ಲೊಂದು ಸುಸ್ಥಿತಿ ಆದಂಥ ವ್ಯವಸ್ಥೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಇದೆ. News18 ಶಿಥಿಲ ಶಾಲೆಗಳ ಬಗ್ಗೆ ನಿರಂತರವಾಗಿ ವರದಿಯನ್ನ ಮಾಡ್ತಾನೆ ಬರ್ತಾ ಇದ್ದೀವಿ. ಇನ್ನೂ ಕೂಡ ಸಾವಿರಾರು ಶಾಲೆಗಳಿದ್ದಾವೆ. ಚಿತ್ರದುರ್ಗದಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂಥದ್ದು ಸರ್ಕಾರಿ ಶಾಲೆ. ವೆಂಕಟೇಶ್ವರ ಬಡಾವಣೆಯಲ್ಲಿರುವಂತ ಸರ್ಕಾರಿ ಶಾಲೆ ಇದು. ಕನ್ನಡ ಹಾಗೂ ಉರ್ದು ಶಾಲೆ ಸ್ಥಿತಿ ಆ ದೇವರಿಗೆ ಪ್ರೀತಿ. ಒಂದೇ ಒಂದು ನೆಟ್ಟಗೆ ಮೂಲಭೂತ ಸೌಕರ್ಯ ಇದೆಯಾ? ಇಲ್ವೇ ಇಲ್ಲ. ಅಲ್ಲಿ ಬಿರುಕು ಬಿಟ್ಟಂತ ಗೋಡೆ, ಮುರಿದಿರುವಂತ ಹೆಂಚುಗಳು, ಆತಂಕದಲ್ಲೇ ಪಾಠವನ್ನ ಕೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಕನ್ನಡ ಶಾಲೆಯಲ್ಲಿ 63 ಜನ ಮಕ್ಕಳಿದ್ದಾರೆ. ಉರ್ದು ಶಾಲೆಯಲ್ಲಿ 30 ಮಕ್ಕಳು ಓದ್ತಾ ಇರುವಂಥದ್ದು. ಟೋಟಲಿ 93 ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಮಳೆ ಬಂದ್ರೆ ಸೋರುತ್ತೆ, ಶಾಲೆ ಒಳಗಡೆ ಬಿಸಿಲು ಬೀಳುತ್ತೆ, ಶಾಲೆಯಲ್ಲಿ ಶೌಚಾಲಯ ಇಲ್ಲದೆ ಮಕ್ಕಳಿಗೆ ಸಂಕಷ್ಟ ಎದುರಾಗಿದೆ. ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯ, ಅಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದ ವಿರುದ್ಧ ಅಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸಿದ್ದೇ ಬಂತು ಬಿಟ್ರೆ ಇದುವರೆಗೂ ಅಲ್ಲಿ ಯಾವುದೇ ರೀತಿಯಾದಂಥ ಕೆಲಸಗಳು ಆಗ್ತಾ ಇಲ್ಲ. ದಯವಿಟ್ಟು ಈ ಶಾಲೆಯನ್ನ ಸರಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗ ಸೇರ್ಕೊಂಡಿರುವಂತ ಮಕ್ಕಳು ಕೂಡ ಮುಂದಿನ ವರ್ಷ ನಮ್ಮ ಮಕ್ಕಳನ್ನ ಸೇರ್ಸಲ್ಲ ಅಂತ ಪೋಷಕರು ಅಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನಾದರೂ ಮಳೆ ಗಿಳೆ ಏನಾದರೂ ಬಂತಪ್ಪ ಅಂತಂದರೆ ಯಾವಾಗ ಗೋಡೆಗಳು ಬೀಳ್ತಾವೆ ಅನ್ನೋದು ಗೊತ್ತಿಲ್ಲ. ಮತ್ತು ಮುಂದೆ ಚರಂಡಿ ಇಲ್ಲ, ಮತ್ತು ಟಾಯ್ಲೆಟಿಂದ ಹುಡುಗರು ಟಾಯ್ಲೆಟಿಂದ ವ್ಯವಸ್ಥೆ ಇಲ್ಲ, ಹಂಚು ಮೇಗಳ ಚಾವಣಿ ಹಂಚುಗಳೆಲ್ಲ ಹೋಗ್ಬಿಟ್ಟಿದ್ದಾವೆ. ಊಟ ಮಾಡೋಕ್ಕೂ ಭಾಳ ಕಷ್ಟ ಆಗ್ತೈತೆ ಹುಡುಗರಿಗೆ. ಮಧ್ಯಾಹ್ನ ಊಟಕ್ಕೆ ಸ್ನ್ಯಾಕ್ಸ್ ತಿನ್ಸೋಕ್ಕೆಲ್ಲ ಭಾಳ ತೊಂದರೆ ಆಗ್ತೈತೆ. ಕುತ್ಕೊಳಕ್ಕೆ ಜಾಗ ಇಲ್ಲ, ಏನು ಸರಿ ಇಲ್ಲ. ಪಾಠ ಮಾಡೋಕ್ಕೂ ಭಾಳ ತೊಂದರೆ ಆಗ್ತೈತೆ ಮಿಸ್ಸುಗಳಿಗೆ, ಅವರಿಗೆಲ್ಲ, ಮಾಸ್ಟ್ರುಗಳಿಗೆಲ್ಲ. ಮತ್ತು ಭಾಳ ಅಧ್ವಾನ ಎದ್ದು ಬಿಡುತ್ತೆ, ಯಾವಾಗ ಬೀಳುತ್ತೆ ಅನ್ನೋದೇ ಗೊತ್ತಿಲ್ಲ ಸ್ಕೂಲಲ್ಲಿ. ಮೇಲ್ಛಾವಣಿ ಹಂಚು ಅವೆಲ್ಲ ಮೇಲ್ಛಾವಣಿ ಮಳೆಗೆಲ್ಲ ನೆಂದ್ಬಿಟ್ಟು ಹಂಚುಗಳೆಲ್ಲ ಹೋಗ್ಬಿಟ್ಟಿದ್ದಾವೆ, ಹಂಚುಗಳೆಲ್ಲ ಹೋಗಿದ್ದಾವೆ. ಅದೆಲ್ಲ ಭಾಳ ರಿಪೇರಿಗಳು ಭಾಳ ಭಾಳ ಐತದು ವ್ಯವಸ್ಥೆ.
ನಮ್ಮ ಶಾಲೆಯಲ್ಲಿ 4 ಕೊಠಡಿಗಳಿದ್ದಾವೆ. ಕೆಲವೊಂದು ದುರಸ್ತಿ ಸ್ಥಿತಿಯಲ್ಲಿದ್ದಾವೆ. ನಾವು ಅರ್ಜಿ ಕೊಟ್ಟಿದ್ದೀವಿ ಅದು ಆಫೀಸಿಗೆ. ಕಾಮಗಾರಿ ಮಾಡೋ ಇದರಲ್ಲಿದ್ದಾರೆ ಅವರು, ಮಾಡಿಕೊಡ್ತಾರೆ. ಆಮೇಲೆ ಶೌಚಾಲಯದ ಒಂದೇ ಯೂನಿಟ್, ಒಂದು ಯೂನಿಟ್ ಇದೆ. ಇನ್ನೊಂದು ಯೂನಿಟ್ ಬೇಕು ಅಂತ ಹೇಳಿದ್ವಿ, ಅದು ಮಾಡಿಕೊಡ್ತಾರೆ. ಈ ವೆಂಕಟೇಶ್ವರ ಬಡಾವಣೆಯಲ್ಲಿ ಚಿಂದಿ ಆಯರು ಜಾಸ್ತಿ ಇರೋದ್ರಿಂದ ಇಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸೋದು ಸ್ವಲ್ಪ ಕಷ್ಟ ಸರ್. ಮಳೆ ಬಂದಂಥ ಟೈಮಲ್ಲಿ ಮೇಲುಗಡೆ ರೂಮ್ ಇದ್ದಾವೆ ಎರಡು, ಮೇಲುಗಡೆ ರೂಮ್ ಎರಡು, ಈ ಕಡೆ ಕೆಳಗಡೆ ಇರೋ ರೂಮು ಅದೊಂದು ಶೀಟಿನ ರೂಮ್ ಐತಲ್ಲ, ಅಲ್ಲಿ ನಲಿಕಲಿ ಕ್ಲಾಸ್ ಮಾಡ್ತೀವಿ. ಇಲ್ಲಿ ಇದು ಆಫೀಸ್ ರೂಮು. ಆಫೀಸ್ ರೂಮ್ ಆದರೂ ಕೂಡ ಇಲ್ಲಿ ಮಕ್ಕಳನ್ನ ಕೂರಿಸ್ಕೊಂಡು ನಾವು ಪಾಠ ಮಾಡ್ತೀವಿ. ಅದೊಂದು ರೂಮ್ ಐತೆ ಎಲ್ಲಿ.